ಹಾಯ್ ಗೈಸ್, ನಾನು ನಿಮ್ಮ let's meet with Surekha. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Saturday ಈವ್ನಿಂಗ್ ಇವತ್ತು. ನಿಮಗೆ ಗೊತ್ತು, ಮಂತ್ಲಿ ನನಗೆ ಟೂ Saturday ವರ್ಕಿಂಗ್ ಡೇ ಇರುತ್ತೆ. ಸೊ ನಾವು ನೆಕ್ಸ್ಟ್ ವೀಕ್ ಇತ್ತು, ಆ್ಯಕ್ಚುಲಿ ಇವತ್ತೇ ಮುಗಿಸ್ಕೊಂಡ್ವಿ. ಏನಕ್ಕಂತಂದರೆ ನೆಕ್ಸ್ಟ್ ವೀಕ್ ಎಲೆಕ್ಷನ್ ಇರೋದ್ರಿಂದ ಕಂಟಿನ್ಯೂ ಲಾಂಗ್ ಲೀವ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ನೈಟಿಗೆ ಇವಾಗ Saturday ನೈಟಿಗೆ ಇವಾಗ ರೊಟ್ಟಿ ಮಾಡ್ಕೊಂಡಂಗೆ ಹುರುಳಿಕಾಳು ಚಟ್ನಿ ಮತ್ತು ಸೊಪ್ಪು ಸಾಂಬಾರು ಮಾಡ್ಕೊಂಡಿದ್ದೀನಿ. ಬನ್ನಿ, ಯಾವ ರೀತಿ ಅದನ್ನು ಮಾಡ್ತಾನೆ ಮಾಡ್ತಾನೆ ನಿಮ್ಮ ಹತ್ರ ಮಾತಾಡ್ತಾ ಹೋಗ್ತೀನಿ. ಅಮ್ಮ ಮೊನ್ನೆ ಊರಿಗೆ ಹೋದಾಗ ಸ್ವಲ್ಪ ಹುರುಳಿಕಾಳು, ಹೆಸ್ರು ಕಾಳು ಎಲ್ಲ ಕೊಟ್ಟು ಕಳಿಸಿದ್ರು. ನಾನು, ಮಂಜು ಮತ್ತು ಮಾವ ಇದ್ದೀವಿ. ಮೂರೇ ಜನ ಇರೋದ್ರಿಂದ ಸ್ವಲ್ಪ ಮಾತ್ರ ಮಾಡ್ಕೊತಾ ಇದ್ದೀನಿ. ಇದು ಸಮ್ಮರ್ ಬೇರೆ, ತುಂಬ ಹೀಟ್ ಅಲ್ವ ಹುರುಳಿಕಾಳು. ಯಾವಾಗಲೂ ಅಷ್ಟೇ, ನಾವು ಎಷ್ಟು ಪ್ರಮಾಣದಲ್ಲಿ ಹುರುಳಿಕಾಳನ್ನೆಲ್ಲ ಮೊಳಕೆ ಬರ್ಸಿರ್ಬೋದು, ಎಲ್ಲ ತಿಂದಿರ್ತೀವಿ. ಅದೇ ಸಮ ಪ್ರಾಣ ಪ್ರಮಾಣದಲ್ಲಿ ನೆಕ್ಸ್ಟ್ ಡೇ ಅಥವಾ ಇನ್ ಒಂದು ಟೂ ಡೇಸ್ ಆರು ಬಿಟ್ಬಿಟ್ಟು ನಾವು ಹೆಸ್ರು ಕಾಳನ್ನ ತಿನ್ನಬೇಕು. ಆವಾಗ ಅಲ್ಲಿಗೆ ಬಾಡಿಗೆ ಬ್ಯಾಲೆನ್ಸ್ ಆಗುತ್ತೆ. ಇಲ್ಲಾಂದರೆ ಇದು ಹುರುಳಿಕಾಳು ತುಂಬ ಹೀಟು, ಈ ಸಮ್ಮರ್ ಬೇರೆ ತುಂಬ ಪಾದ ಉರಿ ಬರೋದು, ಆಮೇಲೆ ಮೂತ್ರ ಉರಿ ಆಗೋದು, ಆ ಥರ ಎಲ್ಲ ಆಗುತ್ತೆ. ಹುರುಳಿಕಾಳು ಎಷ್ಟು ಶಕ್ತಿನೋ ಅದರದ್ದು ಅಷ್ಟೇ ತುಂಬ ಹೀಟು ಕೂಡ ಹೌದು. ಮತ್ತು ಅದ್ರ ಜೊತೆಗೆ ನೋಡಿ, ನಾನು ಇವಾಗ ಹುರುಳಿಕಾಳನ್ನು ಚಟಪಟ ಸಿಡಿಯೋ ತನಕ ನೀಟಾಗಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ಒಂದು ತೊಳೆಯಷ್ಟು ಹುಣಸೆಹಣ್ಣು ಮತ್ತು ಒಂದು ಅದಕ್ಕೆ ಒಂದು ನಾಲ್ಕೈದು ಬೇಷ್ಟು ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಅದಕ್ಕೆ ಒಂದು ಸ್ಪೂನಷ್ಟು ನಾನು ಫಸ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಟೇಸ್ಟ್ ಟೇಸ್ಟಿಯಾಗಿರುತ್ತೆ. ಹುರುಳಿಕಾಳು ಕೂಡ ಹಾಗೆ ತಿನ್ಬೋದು, ತುಂಬ ಎನರ್ಜಿ ಅದು. ಮಕ್ಕಳಿಗೂ ಕೂಡ ಕೊಟ್ಟರೆ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ನಾನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ನೀವು ಬೇಕು ಅನ್ನೋರು ಇದಕ್ಕೆ ತೆಂಗಿನಕಾಯಿ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪ ತೆಂಗಿನಕಾಯಿ ಕೂಡ ಆ್ಯಡ್ ಮಾಡ್ಕೊತೀನಿ. ಚೆನ್ನಾಗಿ ಆಗ್ತಿದೆ, ಘಮ ಘಮ ಸ್ಮೆಲ್ ಬರ್ತಾ ಇದೆ, ಗೊತ್ತಾಗುತ್ತೆ ಅದು ಚಟಪಟ ಸಿಡಿತಾನೆ. ಇದಕ್ಕೆ ನೀವು ಬೇಕು ಅನ್ನೋರು ಒಣಗಿದ ಮೆಣಸಿನ್ಕಾಯಿ ಕೂಡ ಹಾಕೋಬೋದು, ಅಥವಾ ಹಸಿ ಮೆಣಸಿನ್ಕಾಯಿ ಕೂಡ ಸ್ವಲ್ಪ ತವಾದಲ್ಲಿ ಬಿಸಿ ಮಾಡಿಬಿಟ್ಟು ಹಾಕೋಬೋದು. ನಾನಿಲ್ಲಿ ಒಣಗಿದ ಮೆಣಸಿನ್ಕಾಯಿನೇ ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಬೇಕು. ಇದು ಸ್ವಲ್ಪ ಮೆ ತಣ್ಣಗಾದಮೇಲೆ ನಾನು ಅದೇ ತವಾದಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಕೂಡ ಬಿಸಿ ಮಾಡ್ಕೊತೀನಿ. ಇಲ್ಲಿ ಸೊಪ್ಪು ಸಾರು ಆಲ್ರೆಡಿ ರೆಡಿ ಇದೆ. ಇದು ನಿನ್ನೆ ಬೆಳಗ್ಗೆ ಡ್ಯೂಟಿ ಹೋಗೋ ಟೈಮಿಗೆ ನಾನು ಸ್ವಲ್ಪ ಹೆಸ್ರು ಕಾಳು ಮತ್ತು ಇದು ಎಲ್ಲ ಹಾಕಿ ಮಾಡಿದ್ದೆ. ನೆನ್ನೆನೇ ಡ್ಯೂಟಿ ಇದೆ ಅಂತ ಗೊತ್ತಾಯಿತು. ಮಾರ್ನಿಂಗ್ ಪುದೀನ ರೈಸ್ ಎಲ್ಲ ಮಾಡಿದ್ದೆ. ಸ್ವಲ್ಪ ಇದು ಸಾಂಬಾರೆಲ್ಲ ಹಳೇದಾದರೆ ನಮ್ಮನೇಲಿ ಸ್ವಲ್ಪ ತಿನ್ನಲ್ಲ. ಸೊ ಹಾಗಾಗಿ ನಾನು ನನಗೆ ತುಂಬ ಇಷ್ಟ ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಎಲ್ಲ ಹಾಕಿ ತುಂಬ ಚೆನ್ನಾಗಿತ್ತು ಸಾಂಬಾರು. ಅದಕ್ಕೆ ನಮ್ಮ ಮನೆಯವ್ರಿಗೆ ಮತ್ತು ಮಾವಂಗೆ ಸ್ವಲ್ಪ ಚಟ್ನಿ ಮಾಡ್ತಾ ನಾನು ಸಾಂಬಾರು ಕೂಡ ಹಂಗೆ ಮ್ಯಾನೇಜ್ ಮಾಡೋಣ ಅಂದ್ಕೊಂಡಿದ್ದೀನಿ. ಡ್ಯೂಟಿ ಇತ್ತು, ಟಯರ್ಡ್ ಆಗ್ತಿದೆ, ಮತ್ತು ಮಕ್ಕಳು ಬೇರೆ ಇಲ್ಲ, ಅದೇ ಅದೇ ಒಂದು ದೊಡ್ಡ ಟಯರ್ಡ್ ಅನ್ನಿಸ್ತಾ ಇದೆ ನನಗೆ. ಇಬ್ಬರೂ ಊರಲ್ಲಿ ಬಿಟ್ಟು ಬಂದಿದ್ದೀನಿ. ಲಾಸ್ಟ್ ವೀಕು ಮದುವೆ ಇತ್ತು, ಮತ್ತು ನಾಳೆನೂ ಕೂಡ ಒಂದು ಮದುವೆ ಇದೆ. ಆಮೇಲೆ ನಿಮ್ಮ ಹತ್ರ ನಿಮಗಾಗಲೇ ವೀಡಿಯೋದಲ್ಲೆಲ್ಲ ಗೊತ್ತಾಗಿರ್ಬೋದು, ಮದುವೆ ವೀಡಿಯೋಸ್ ಎಲ್ಲ ನೋಡಿದ್ದೀರಾ. ಮತ್ತು ಅದ್ರ ಜೊತೆಗೆ ನನ್ನ ಮ ಮಂಜು ನನಗೆ ಆ್ಯನಿವರ್ಸರಿ ಇತ್ತು. ಅವ್ರು ನನಗೆ ಯಾವ ಸೀರೆ ಕೊಟ್ಟರು, ನನಗೇನು ಗಿಫ್ಟ್ ಕೊಟ್ಟರು, ಸೀರೆ ಕೊಟ್ಟಿದ್ದಾರೆ ಈ ಸಲ. ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ, ಎಲ್ಲಿ ತೊಗೊಂಡೆ ಏನು ಅಂತೆಲ್ಲ ಹೇಳ್ಬಿಟ್ಟು ಬನ್ನಿ.
ನೋಡಿ, ಇವಾಗ ತೆಂಗಿನಕಾಯಿ ಹಾಕಿದ್ದೀನಿ. ಮತ್ತು ಅದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ನಾನು ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಇದ್ರ ಜೊತೆಗೆ ನಾನು ಹೇಳ್ದೆ ಅಲ್ಲ ನಿಮಗೆ, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಕೂಡ ನಾನು ಇಲ್ಲಿ ಹುರ್ದು ಇಟ್ಕೊಂಡಿದ್ದೀನಿ, ಪೀಸ್ ಪೀಸ್ ಮಾಡಿ ನೀಟಾಗಿ. ಇದನ್ನು ಜೊತೆಗೆ ಫಸ್ಟ್ ಇದನ್ನು ರುಬ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ನುಣ್ಣಗಾದ್ಮೇಲೆ ನಾನು ಹುರುಳಿಕಾಳು ಹಾಕಿ ಮಿಕ್ಸಿ ಮಾಡ್ತೀನಿ. ನಾನು ಹೇಳ್ದೆ ಅಲ್ವಾ ಕೆ ಇದು ಆ್ಯನಿವರ್ಸರಿಗೆ ಸ್ಯಾರಿ ಎಲ್ಲ ಕೊಡಿಸಿದ್ರು ಅಂತೆಲ್ಲ ಹೇಳ್ಬಿಟ್ಟು, ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಇದೇ ತುಂಬ ದೊಡ್ಡದು ಅನಿಸ್ತಿದೆ ನನಗೆ. ಇದ್ರ ಜೊತೆಗೆ ಇವತ್ತು ಅಕ್ಕಿ ರೊಟ್ಟಿ ಮತ್ತು ಹುರುಳಿಕಾಳು ಚಟ್ನಿ ಜೊತೆಗೆ ನಂದು ಈ ಈವ್ನಿಂಗ್ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತು ನಿಮ್ಗೆ ಈ ವ್ಲಾಗ್ ಇಷ್ಟ ಆಯಿತು ಅಂತಂದರೆ let's meet with ಸುರೇಖೆಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಮತ್ತು ಚ ರೊಟ್ಟಿ ಮತ್ತು ಚಟ್ನಿ ಜೊತೆಗೆ ಬರೋಣ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, ಧನ್ಯವಾದಗಳು.